ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಆರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಲೋ ಮಗ, ನಿನ್ನ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಸಿಕ್ತು ಕಣೋ. ನಿಂಗೆ ಬಾಡಿಗೆ ಹೆಂಡತಿಯಾಗಿ ಆ್ಯಕ್ಟ್ ಮಾಡೋದಕ್ಕೆ ನಿನಗೆ ಪರಿಚಯ ಇರೋ ಒಂದು ಹುಡುಗಿ ಇದ್ದಾಳೆ. ಹುಡುಗಿ ಮಾತ್ರ ಅಪ್ಪಟ ಬಂಗಾರ ಕಣೋ, ಅಪರಂಜಿ ಎಂದನು ಆಕಾಶ್. ಹಲೋ, ನಮಗೆ ಬಂಗಾರ ಅಪರಂಜಿ ಅಂತ ಹುಡುಗಿಯರು ಬೇಕಾಗಿಲ್ಲ. ಒಟ್ಟಿನಲ್ಲಿ ಅವಳು ನೋಡೋದಕ್ಕೆ ಹುಡುಗಿ ಥರ ಇದ್ರೆ ಸಾಕು, ಬಂಗಾರನ ಇಟ್ಕೊಂಡು ನಾನೇನು ಮಾಡಲಿ? ಸರಿ, ಆ ಹುಡುಗಿ ಯಾರು, ಏನು ಎತ್ತ, ಆ ಎಲ್ಲ ಡೀಟೇಲ್ಸ್ ನನಗೆ ವಾಟ್ಸಪ್ ಮಾಡು ಎಂದನು ಅವಿನ್. ಹೇ ಇರು ಮಗ, ಇಷ್ಟೊಂದು ಅರ್ಜೆಂಟ್ ಮಾಡಿದರೆ ಹೇಗೆ? ನನಗೆ ಆ ಹುಡುಗಿ ಪರಿಚಯ ಗೊತ್ತು ಅಂತ ಹೇಳಿದೆ ಅಷ್ಟೇ. ಆದರೆ ಆ ಹುಡುಗಿ ಹತ್ರ ಇದು ಯಾವ ವಿಷಯನೂ ಇನ್ನೂ ಹೇಳಿಲ್ಲ. ಅವಳಿಗೆ ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ಆಗಲಿ ಅಥವಾ ನಿನ್ನ ಬಗ್ಗೆ ಆಗಲಿ ಯಾವುದು ಗೊತ್ತಿಲ್ಲ, ನಾನಿನ್ನೂ ಹೇಳಿಲ್ಲ. ಹೇಗೆ ಅವಳದು ನೆನಪಾಯಿತು, ಸೊ ನಿಂಗೆ ಹೇಳಿದೆ ಅಷ್ಟೇ ಎಂದನು ಆಕಾಶ್. ಶಿಟ್, ಸರಿ ಹೋಗಲಿ ಬಿಡು. ಹುಡುಗಿ ಹೇಗೋ ನಿನಗೆ ಪರಿಚಯದವಳಂತೀಯ, ಹಾಗಾಗಿ ಆ ಹುಡುಗಿ ಈ ಕಾಂಟ್ರಾಕ್ಟ್ ಮದುವೆಗೆ ಒಪ್ತಾಳಾ, ಏನನ್ಸುತ್ತೆ ನಿನಗೆ ಎಂದು ಕೇಳಿದ ಅವಿನ್ಗೆ ಅವಳ ಎಲ್ಲ ವೃತ್ತಾಂತವನ್ನು ವಿವರಿಸಿ ತಿಳಿಸಿದ್ದನು ಆಕಾಶ್. ಸೊ ಅವಳು ಖಂಡಿತ ಈ ಮದುವೆಗೆ ಒಪ್ಪಿಗೆ ಕೊಡ್ತಾಳೆ ಅಂತ ಅನ್ನಿಸುತ್ತೆ ನನಗೆ. ಯಾಕಂದರೆ ಅವಳು ಈಗ ಇರೋ ಪರಿಸ್ಥಿತಿಯಲ್ಲಿ ಅವಳಿಗೆ ಈ ಒಂದು ಲಕ್ಷ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಖಂಡಿತ ಅವಳು ಕಣ್ಣು ಮುಚ್ಚಿ ನಿಮಗೆ ಹೆಂಡತಿಯಾಗಿ ಆ್ಯಕ್ಟ್ ಮಾಡೋದಕ್ಕೆ ಒಪ್ತಾಳೆ. ಆ ಭರವಸೆಯನ್ನು ನಾನು ನಿಮಗೆ ಕೊಡಬಲ್ಲೆ ಎಂದನು. ಸರಿ ಕಣೋ, ಹಾಗಿದ್ರೆ ಆ ಹುಡುಗಿ ಈಗಿರುವ ಪರಿಸ್ಥಿತಿಯ ಬಗ್ಗೆ ಕೇಳಿದರೆ ಖಂಡಿತ ಅವಳು ಈ ಮದುವೆಗೆ ಒಪ್ತಾಳೆ ಅಂತ ನನಗೂ ಯಾಕೋ ಸ್ಟ್ರಾಂಗ್ ಆಗಿ ಅನ್ನಿಸ್ತಿದೆ. ಏನೇ ಆಗಲಿ ಒಟ್ಟಿನಲ್ಲಿ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ತು. ಸರಿ ಹಾಗಿದ್ರೆ ನಾಳೆ ಅವಳನ್ನು ಕಾಫಿ ಡೇಯಲ್ಲಿ ಸಿಗೋದಕ್ಕೆ ಹೇಳು, ಹಾಗೆ ಜೊತೆಗೆ ನೀನು ಬಾ, ನಂಗೆ ಗೊತ್ತಿಲ್ಲ ಅಲ್ವಾ ಆ ಹುಡುಗಿ ಯಾರು ಅಂತ, ಅದಕ್ಕೆ ನಾಳೆ ಅವಳ ಹತ್ರನೇ ಡೈರೆಕ್ಟಾಗಿ ಮಾತಾಡಿ ಎಲ್ಲ ಕ್ಲಿಯರ್ ಮಾಡೋಣ. ಒಟ್ಟಿನಲ್ಲಿ ಈ ಮದುವೆ ಒಂದು ಆಗಿ ಬಿಡಬೇಕು ಬೇಗ. ಡ್ಯಾಡ್ ಮತ್ತು ಮಮ್ಮಿ ಈಗಾಗಲೇ ಅವರ ಭಾವಿ ಸೊಸೆನ ನೋಡೋದಕ್ಕೆ ಕಾತುರದಿಂದ ಕಾಯ್ತಿದ್ದಾರೆ. ಸರಿ ಕಣೋ, ಬಾಯ್, ಗುಡ್ ನೈಟ್ ಎಂದು ಹೇಳಿ ಫೋನ್ ಕಟ್ ಮಾಡಿದ್ದನು ಅವಿನ್. ಅಬ್ಬಾ, ಕೊನೆಗೂ ಪ್ರಾಬ್ಲಮ್ ಸಾಲ್ವ್ ಆಯಿತು. ಹೇಗಾದರೂ ನಾಳೆ ಆ ಹುಡುಗಿ ಹತ್ರ ಮಾತಾಡಿ ಅವಳನ್ನು ಈ ಕಾಂಟ್ರಾಕ್ಟ್ ಮದುವೆಗೆ ಒಪ್ಪಿಸ್ಬಿಟ್ರೆ ಈ ಆಸ್ತಿ ಕಂಡವ್ರ ಪಾಲಿಗೆ ಹೋಗೋದನ್ನು ತಪ್ಪಿಸಬಹುದು ಎಂದವನೇ ಮಂಚಕ್ಕೆ ನೆಮ್ಮದಿಯಿಂದ ಒರಗಿಕೊಂಡನು ಅವಿನ್. ಅವನು ಫೋನ್ ಕಟ್ ಮಾಡಿದ ನಂತರ ನೇರವಾಗಿ ಆರಾಧ್ಯಳಿಗೆ ಫೋನ್ ಮಾಡಲು ಮುಂದಾದನು ಆಕಾಶ್. ಆಕಾಶ್ ಮತ್ತೆ ಫೋನ್ ಮಾಡಿದ್ದನ್ನು ಕಂಡು ಆರಾಧ್ಯ ಯಾಕಿರಬಹುದು ಎಂದುಕೊಂಡೇ ಅವನ ಫೋನ್ ಕರೆಯನ್ನು ಸ್ವೀಕರಿಸಿದಳು. ಹಲೋ ಹೇಳಿ ಅಣ್ಣ ಏನಾದರೂ ಹೇಳೋಕಿತ್ತಾ ಎಂದು ಕೇಳಿದಳು. ಹಾಂ ಆರಾಧ್ಯ, ಅದು ನಿನ್ನ ಪ್ರಾಬ್ಲಮ್ಗೆ ಒಂದು ಬೆಸ್ಟ್ ಸೊಲ್ಯೂಷನ್ ನನ್ನ ಹತ್ರ ಇದೆ. ಆದರೆ ಅದನ್ನು ನೀನು ಒಪ್ಕೊಳ್ತೀಯೋ ಇಲ್ವೋ ಅನ್ನೋದೇ ಡೌಟ್ ನನಗೆ. ಆದರೂ ಕೂಡ ನಿನ್ನಲ್ಲಿ ಒಮ್ಮೆ ಕೇಳಿ ನೋಡೋಣ ಅಂತ ಕಾಲ್ ಮಾಡಿದೆ ಎಂದನು ಆಕಾಶ್. ಅವನ ಮಾತು ಕೇಳಿ ಕಣ್ಣರಳಿಸಿದವಳು, ಅಣ್ಣ ಏನಂದ್ರಿ ನೀವು? ನನ್ನ ಸಮಸ್ಯೆಗೆ ಇಷ್ಟು ಬೇಗ ಪರಿಹಾರ ಸಿಕ್ತಾ? ಅದೇನು ಮಾಡಬೇಕಂತ ಹೇಳಿ ಅಣ್ಣ. ಒಟ್ಟಿನಲ್ಲಿ ನನಗೆ ಅಮ್ಮನ ಟ್ರೀಟ್ಮೆಂಟ್ಗೆ ಹಣ ಅರೇಂಜ್ ಆದರೆ ಅಷ್ಟೇ ಸಾಕು. ಅದಕ್ಕೋಸ್ಕರ ನಾನು ಅದೆಂಥ ರಿಸ್ಕ್ ತಗೊಳ್ಳೋದಕ್ಕೂ ರೆಡಿ ಇದ್ದೀನಿ ಎಂದಳು ಆರಾಧ್ಯ. ಸರಿನಮ್ಮ, ಸರಿ ಹಾಗಿದ್ರೆ ನಾನು ಈ ವಿಷಯ ಏನು ಅಂತ ಹೇಳ್ತೀನಿ, ನಿನಗೆ ಒಪ್ಪಿಗೆ ಇದ್ದರೆ ಮತ್ತೆ ಮುಂದುವರಿಯೋಣ ಎಂದ ಆಕಾಶ್ ಅವಳಿಗೆ ತನ್ನ ಗೆಳೆಯ ಅವಿನ್ ಹೇಳಿದ ಎಲ್ಲ ವಿಷಯವನ್ನು ತಿಳಿಸಿದನು. ತುಂಬ ಒಳ್ಳೆಯ ಅವಕಾಶ ಕಣಮ್ಮ ನಿನಗೆ. ಹೇಗೋ ನೀನು ಈಗ ತುಂಬ ಕಷ್ಟದಲ್ಲಿದ್ದೀಯ, ಹಣದ ಅವಶ್ಯಕತೆ ನಿನಗೆ ತುಂಬಾ ಇದೆ. ಅವಿನ್ ಕೂಡ ತುಂಬ ಒಳ್ಳೆಯವನು, ಅದು ಅಲ್ಲದೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್, ಹಾಗಾಗಿ ಅವನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ತುಂಬ ಒಳ್ಳೆ ವ್ಯಕ್ತಿ, ಅವನಿಂದ ನಿನ್ನ ಜೀವನಕ್ಕೆ ಯಾವ ಪ್ರಾಬ್ಲಮ್ ಕೂಡ ಆಗಲ್ಲ. ಯೋಚನೆ ಮಾಡು, ಆ ದೇವರೇ ನಿನ್ನ ಕಷ್ಟನ ನೋಡಿ ಪರಿಹಾರನ ಅವಿನ್ ಮೂಲಕ ಕೊಡ್ತಾ ಇದ್ದಾನೆ. ಹಾಗಾಗಿ ಸರಿಯಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಾ. ಅವನಿಗೆ ಬರೀ ಒಂದೇ ಒಂದು ವರ್ಷ ತನಕ ನೀನು ರೀಲ್ ಹೆಂಡತಿಯಾಗಿ ಆ್ಯಕ್ಟ್ ಮಾಡಿದರೆ ಸಾಕು ಎಂದನು. ಅವನ ಮಾತು ಕೇಳಿ ಕ್ಷಣಕಾಲ ಮೌನವಾದ ಆರಾಧ್ಯ ಸ್ವಲ್ಪ ಹೊತ್ತಿನ ಬಳಿಕ, ಸರಿ ಅಣ್ಣ, ಯಾವುದಕ್ಕೂ ನಾನು ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡ್ತೀನಿ, ಆಮೇಲೆ ನಿಮ್ಗೆ ಕಾಲ್ ಮಾಡಿ ನನ್ನ ನಿರ್ಧಾರನ ಹೇಳ್ತೀನಿ ಎಂದವಳು ಫೋನ್ ಕಟ್ ಮಾಡಿದಳು. ಏನಾಯ್ತು ಆರಾಧ್ಯ, ಏನು ಹೇಳಿದ್ರು ಆಕಾಶ್ ಅವರು? ಏನಾದರೂ ಪರಿಹಾರ ಸಿಕ್ತಾ ನಿನ್ನ ಸಮಸ್ಯೆಗೆ ಎಂದು ತವಕದಿಂದ ಕೇಳಿದ ಅಂಜಲಿಗೆ, ಹಾಂ ಅಂಜು, ಸಮಸ್ಯೆಗೆ ಪರಿಹಾರ ಏನೋ ಸಿಕ್ತು, ಆದರೆ ಎಂದು ರಾಗ ಹೇಳಿದಳು. ಆದ್ರೆ ಗೀದ್ರೆ ಏನೇ, ಸರಿಯಾಗಿ ಅದೇನು ಹೇಳಿದ್ರು ಅಂತ ಹೇಳು ಎಂದು ರೇಗಿದಳು ಅಂಜಲಿ. ಆಕಾಶ್ ಅಣ್ಣನಿಗೆ ಅವಿನ್ ಅಂತ ಒಬ್ರು ಫ್ರೆಂಡ್ ಇದ್ದಾರಂತೆ, ಅವರಿಗೆ ಹೆಂಡತಿಯಾಗಿ ಆ್ಯಕ್ಟ್ ಮಾಡೋದಕ್ಕೆ ಒಂದು ಹುಡುಗಿ ಬೇಕಂತೆ. ಅದು ಕೂಡ ಅವರ ಜೊತೆ ರೀಲ್ ಹೆಂಡತಿಯಾಗಿ ಹೋದರೆ ಒಂದು ಲಕ್ಷ ಕೊಡ್ತಾರಂತೆ ಕಣೆ. ಅದನ್ನೇ ನನ್ನ ಹತ್ರ ಆಕಾಶ್ ಅಣ್ಣ ಹೇಳಿದ್ದು. ಈಗೇನು ಮಾಡಲಿ, ಒಪ್ಕೊಳ್ಳ? ಆಕಾಶ್ ಅಣ್ಣ ಏನೋ ಅವಿನ್ ಅವರು ತುಂಬ ಒಳ್ಳೆಯವರು ಅಂತ ಹೇಳ್ತಾ ಇದ್ದಾರೆ ಎಂದು ರಾಗ ಹೇಳಿದ ಆರಾಧ್ಯಳಿಗೆ, ಮತ್ತ್ಯಾಕೆ ತಡ ಮಾಡ್ತಿದ್ಯಾ? ಇದರಲ್ಲಿ ಹಿಂದೆ ಮುಂದೆ ಯೋಚಿಸೋದಕ್ಕೆ ಏನಿದೆ, ಆವಾಗಲೇ ಒಪ್ಪಿಗೆ ಕೊಡೋದಲ್ವಾ? ಆಕಾಶಣ್ಣ ಹೇಗೆ ಅಂತ ನಿಂಗೂ ಗೊತ್ತು, ಅವರು ನಿನಗೆ ಯಾವತ್ತಿದ್ರೂ ಒಳ್ಳೆಯದನ್ನೇ ಬಯಸ್ತಾರೆ. ಅದು ಅಲ್ಲದೆ ಅವಿನ ಅವರ ಚೈಲ್ಡ್ಹುಡ್ ಫ್ರೆಂಡ್ ತುಂಬ ಒಳ್ಳೆಯವರಂತ ಹೇಳ್ತಿದ್ದಾರೆ. ಹಾಗಿದ್ದಾಗ ನೀನು ಕಣ್ಣು ಮುಚ್ಕೊಂಡು ಒಪ್ಪಬಹುದು ಕಣೆ. ಹೇಗಿದ್ರೂ ನಿಂಗೀಗ ಹಣದ ಅವಶ್ಯಕತೆ ಇದೆ, ಅದು ಅಲ್ಲದೆ ಆ್ಯಕ್ಟ್ ಮಾಡೋದಕ್ಕೆ ಒಪ್ಪಿಕೊಂಡವರಿಗೆ ಒಂದು ಲಕ್ಷ ಹಣ ಕೊಡ್ತಿದೆ ಅಂತ ಬೇರೆ ಹೇಳಿದ್ದಾರೆ. ನಿಂಗೂ ಒಂದು ಲಕ್ಷ ಈಗ ಬೇಕೇ ಬೇಕು. ಹಾಗಿದ್ದಾಗ ಯಾಕೆ ಮೀನಮೇಷ ಎನಿಸ್ತಿದ್ದೀಯಾ? ನೋಡು ಆರಾಧ್ಯ, ನಿಂಗೆ ತುಂಬ ಒಳ್ಳೆ ಅವಕಾಶ ಸಿಕ್ಕಿದೆ. ಆ ದೇವರೇ ಒಂದು ದಾರಿ ತೋರಿಸಿದ್ದಾನೆ. ಈಗ ಇದನ್ನು ಬಿಟ್ಟರೆ ನಮಗೆ ಬೇರೆ ಯಾವ ದಾರಿ ಕೂಡ ಇಲ್ಲ. ಒಪ್ಕೊಂಡ್ಬಿಡೆ, ಮಿಕ್ಕಿದ್ದನ್ನೆಲ್ಲ ಮುಂದೆ ನೋಡ್ಕೊಂಡ್ರಾಯ್ತು. ಹಾಗೇನಾದರೂ ಅವರಿಂದ ನಿಂಗೆ ಸಮಸ್ಯೆ ಆದರೆ ಆಕಾಶ್ ಅವರಿದ್ದಾರಲ್ಲ, ನನ್ನ ಪ್ರಕಾರ ನೀನು ಒಪ್ಕೊಳ್ಳೋದು ಒಳ್ಳೇದಂತ ಅನ್ನಿಸ್ತಿದೆ ಎಂದಳು ಅಂಜಲಿ.
ಅವಳ ಮಾತು ಕೇಳಿದ ಆರಾಧ್ಯ, ಹಾಗಂತೀಯಾ? ಸರಿ ಹಾಗಿದ್ರೆ ನೀವಿಷ್ಟೊಂದೆಲ್ಲ ಹೇಳಿದ ಮೇಲೆ ನಾನು ಯಾಕೆ ಬೇಡ ಅಂತ ಹೇಳಲಿ. ಹೇಗಿದ್ರೂ ನನಗೀಗ ಹಣದ ಅವಶ್ಯಕತೆ ತುಂಬ ಇದೆ. ನಾನು ಆಕಾಶ್ ಅಣ್ಣನಿಗೆ ಫೋನ್ ಮಾಡಿ ಓಕೆ ಅಂತ ಹೇಳ್ತೀನಿ. ಆಗೋದೆಲ್ಲ ಒಳ್ಳೆಯದಕ್ಕೇನೆ. ಈ ಸಮಯದಲ್ಲಿ ನಾನು ಸುಮ್ಮನೆ ಇದ್ದರೆ ನನ್ನ ತಾಯಿನ ಕಳ್ಕೋಬೇಕಾಗುತ್ತೆ. ಬರೋದೆಲ್ಲ ಬರಲಿ, ಆ ಭಗವಂತನ ದಯೆ ಒಂದಿರಲಿ ಅನ್ನೋ ಹಾಗೆ ಎಲ್ಲ ಆ ದೇವರ ಮೇಲೇನೆ ಭಾರ ಹಾಕಿ ಮುಂದಿನದನ್ನು ಯೋಚಿಸಿ ಈ ನಿರ್ಧಾರ ತಗೊಳ್ತಾ ಇದ್ದೀನಿ ಎಂದು ಹೇಳಿದವಳು ನೇರವಾಗಿ ಆಕಾಶ್ಗೆ ಕಾಲ್ ಮಾಡಿದಳು. ಹಲೋ ಹೇಳಮ್ಮ ಆರಾಧ್ಯ, ಅದೇನು ಡಿಸೈಡ್ ಮಾಡಿದೆ ಅಂತ ಎಂದು ಕೇಳಿದನು ಆಕಾಶ್. ಅಣ್ಣ, ನನಗೆ ಈ ಮದುವೆ ಒಪ್ಪಿಗೆ ಇದೆ. ಅವಿನ್ ಅವ್ರಿಗೆ ಹೆಂಡತಿಯಾಗಿ ಆ್ಯಕ್ಟ್ ಮಾಡೋದಕ್ಕೆ ನಾನು ತಯಾರಾಗಿದ್ದೀನಿ, ಅವರಿಗೆ ಹೇಳಬೇಡಿ. ಹಾಗೆ ನಾನು ಯಾವಾಗ ಅವರನ್ನು ಮೀಟ್ ಮಾಡಬೇಕಂತಲೂ ಹೇಳಿ, ನನಗೆ ಅವರ ಹತ್ರ ಮದುವೆಗಿಂತ ಸ್ವಲ್ಪ ಮಾತಾಡಬೇಕು ಎಂದಳು ಆರಾಧ್ಯ. ಸರಿನಮ್ಮ, ನೀನೊಂದು ಕೆಲಸ ಮಾಡು, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅರುಣೋದಯ ಕಾಲೇಜ್ ಹತ್ರ ಒಂದು ಕಾಫಿ ಕೆಫೆ ಇದೆಯಲ್ಲ, ಅಲ್ಲಿಗೆ ಬಂದುಬಿಡು. ಹಾಗೆ ನಾನು ಅವಿನ್ಗೆ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ, ಅವನು ಕೂಡ ನಾಳೆ ಬರ್ತಾನೆ, ಹಾಗೆ ನಾನು ಕೂಡ ಅವನ ಜೊತೆ ಬರ್ತೀನಿ. ಸರಿನಮ್ಮ, ಈಗ ಮಲ್ಕೋ, ಮಿಕ್ಕಿದ್ದನ್ನೆಲ್ಲ ನಾನು ನೋಡ್ಕೋತೀನಿ. ಗುಡ್ ನೈಟ್, ಟೇಕ್ ಕೇರ್ ಎಂದವನು ಕಾಲ್ ಕಟ್ ಮಾಡಿ ಅವಿನ್ಗೆ ಕಾಲ್ ಮಾಡಿದನು. ಈ ಕಡೆ ರೂಮಿನಲ್ಲಿ ಫೋನ್ ಹಿಡಿದು ಆಕಾಶ್ನ ಕರೆಗಾಗಿಯೇ ಕಾಯುತ್ತಿದ್ದ ಅವಿನ್ಗೆ ಅವನ ಕಡೆಯಿಂದ ಕರೆ ಬಂದಿದ್ದು ಖುಷಿಯಾಗಿತ್ತು. ತಕ್ಷಣ ಕಾಲ್ ತೆಗೆದವನು, ಹಲೋ ಹೇಳು ಮಗ, ಏನಂದ್ಲು ಆ ಹುಡುಗಿ? ಅದೇ ಯಾರೋ ನಿನ್ನ ತಂಗಿ ಅಂತ ಹೇಳಿದ್ಯಲ್ಲ, ಒಪ್ಕೊಂಡ್ಲಾ ಎಂದು ಕೇಳಿದನು. ಹಾಂ ಕಣೋ, ನಿನ್ನ ಜೊತೆ ರೆಡಿಮೇಡ್ ಹೆಂಡತಿಯಾಗಿರೋದಕ್ಕೆ ಅವಳು ಒಪ್ಪಿಗೆ ಕೊಟ್ಲು. ಹಾಗೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಮಾಮೂಲಿ ಕೆಫೆಗೆ ಅವಳನ್ನು ಬರೋಕೆ ಹೇಳಿದ್ದೀನಿ. ಹಾಗೆ ನೀನು ಕೂಡ ಬಾ, ನಾನು ಬರ್ತೀನಿ, ಮೂರು ಕೂತು ಮಾತುಕತೆ ಆಡಿ ಮುಗಿಸೋಣ ಎಂದನು ಆಕಾಶ್. ಅವನ ಮಾತು ಕೇಳಿ ಖುಷಿಯಿಂದ ಕುಣಿದಾಡಿದ ಅವಿನ್, thank god, ಕೊನೆಗೂ ಪ್ರಾಬ್ಲಮ್ ಸಾಲ್ವ್ ಆಯಿತು. Thanks ಕಣೋ ಮಗ, ನೀನು ಹೇಳಿದ ಹಾಗೆಯೇ ನಾನು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಕೆಫೆನಲ್ಲಿ ಇರ್ತೀನಿ. ಸರಿ ಕಣೋ, ಬಾಯ್, ಗುಡ್ ನೈಟ್ ಎಂದವನು ಫೋನ್ ಕಟ್ ಮಾಡಿ ನೆಮ್ಮದಿಯಿಂದ ಮಂಚಕ್ಕೆ ಒರಗಿದನು. ಆ ಕಡೆ ಆರಾಧ್ಯ ಮಾತ್ರ ನಿದ್ದೆ ಬಾರದೆ ಒದ್ದಾಡುತ್ತಿದ್ದಳು. ನಾನು ಅದೇನು ಮಾಡೋದಕ್ಕೆ ಹೊರಟಿದ್ದೀನಿ ಅಂತ ನಂಗೆ ಗೊತ್ತು, ಆದರೆ ಏನು ಮಾಡಲಿ, ನನ್ನ ಅಮ್ಮನನ್ನು ಉಳಿಸೋದಕ್ಕೆ ನನಗಿರೋ ದಾರಿ ಇದು ಒಂದೇ. ಅದೇನಿದ್ರೂ ನೀನು ನನ್ನ ಜೊತೆ ಇರ್ತೀಯಲ್ಲ ಎಂದು ದೇವರನ್ನು ಮನಸ್ಸಿನಲ್ಲೇ ನೆನೆದವಳು ಕಣ್ಣು ಮುಚ್ಚಿದಳು. ಮರುದಿನ ಆಕಾಶ್ ಕೊಟ್ಟ ಅಡ್ರೆಸ್ಗೆ ಗೆಳತಿ ಅಂಜಲಿಯನ್ನು ಕರೆದುಕೊಂಡು ಬಂದಿದ್ದಳು ಆರಾಧ್ಯ. ಲೋ, ಎಲ್ಲೋ ನೀನು ಹೇಳಿದ ಹುಡುಗಿ? ಗಂಟೆ ಹನ್ನೊಂದಾಗ್ತಾ ಬಂತು, ಆದರೆ ಆ ಹುಡುಗಿಯ ಪತ್ತೇನೇ ಇಲ್ಲ. ಅವಳು ಬರೋದು ಕನ್ಫರ್ಮ್ ತಾನೆ? ಬರ್ತೀನಿ ಅಂತ ಹೇಳಿ ಲಾಸ್ಟ್ ಮೂಮೆಂಟ್ನಲ್ಲಿ ಕೈ ಕೊಡೋದಿಲ್ಲ ತಾನೆ? ಹಾಗೇನಾದಿದ್ರೆ ಅವಳಲ್ಲಿ ಫೋನ್ ಮಾಡಿ ಕೇಳು, ಬೇರೆ ಯಾವುದಾದ್ರೂ ಹುಡುಗಿನ ನಾನು ಹುಡ್ಕೋತೀನಿ ಎಂದನು ಅವಿನ್. ಕೋಪ ಮಾಡ್ಕೋಬೇಡುವ ಅವಿ, ಅವಳು ಆ ಥರ ಕೈ ಕೊಡೋ ಹುಡುಗಿ ಅಲ್ಲ. ಪಾಪ, ಮನೆಯಿಂದ ಬರಬೇಕಾದ್ರೆ ಯಾವುದೇ ಟ್ಯಾಕ್ಸಿ ಸಿಕ್ಕಿರಲ್ಲ, ಅಲ್ಲಿಂದ ಬೇರೆ ಯಾವುದಾದ್ರೂ ಟ್ಯಾಕ್ಸಿ ಮಾಡ್ಕೊಂಡು ಬರುವಷ್ಟರಲ್ಲಿ ಲೇಟ್ ಆಗಿರುತ್ತೆ. ಅದಕ್ಕೆ ನೀನು ಹೀಗೆಲ್ಲ ಹೇಳಬೇಡ ಕಣೋ, ಬರ್ತಾಳೆ ಬಿಡು, ತುಂಬ ಒಳ್ಳೆಯವಳವಳು ಎಂದನು ಆಕಾಶ್.
ಅವನ ಮಾತು ಕೇಳಿದವನು, ಅದೇನು ಒಳ್ಳೆ ಹುಡುಗಿನೋ ಏನೋ, ಒಟ್ನಲ್ಲಿ ನನಗೆ ಲಾಸ್ಟ್ ಮೂಮೆಂಟ್ನಲ್ಲಿ ಕೈ ಕೊಡದಿದ್ರೆ ಅಷ್ಟೇ ಸಾಕು. ಅವಳು ಒಳ್ಳೆಯವಳೋ ಕೆಟ್ಟವಳೋ ಅದನ್ನು ಕಟ್ಕೊಂಡು ನಾನೇನು ಮಾಡಲಿ? ಎಲ್ಲ ಹುಡುಗಿಯರ ಥರ ಅವಳು ಇರದೇ ಇದ್ದರೆ ಸಾಕು. ಫಸ್ಟ್ಗೆ ಎಲ್ಲ ಹುಡುಗಿರು ಕೂಡ ಒಳ್ಳೆಯವ್ರ ಹಾಗೇನೆ ಕಾಣಿಸೋದು, ಆಮೇಲೆ ಗೊತ್ತಾಗುತ್ತೆ ಅವರ ಬಂಡವಾಳ. ನಮಗೆ ಗೊತ್ತಿಲ್ವಾ ಹುಡುಗಿಯರ ಬುದ್ಧಿ ಎಂದು ಗೊಣಗಿಕೊಂಡನು ಅವಿನ್. ಲೋ ಸುಮ್ಮನೆ ಇರೋ, ಆ ಹುಡುಗಿ ಬಂದ್ಲು ಎಂದು ಮುಂದೆ ತಮ್ಮೆಡೆಗೆ ಬರುತ್ತಿದ್ದ ಆರಾಧ್ಯಳನ್ನು ಕಂಡ ಆಕಾಶ್ ಗೆಳೆಯನಿಗೆ ಸುಮ್ಮನೆ ಇರುವಂತೆ ಹೇಳಿದನು. ಫೋನ್ ನೋಡುತ್ತಾ ಇದ್ದವನು ಅವನ ಮಾತು ಕೇಳಿ ತಕ್ಷಣ ತಲೆ ಎತ್ತಿ ನೋಡಿದನು. ಕಣ್ಣ ಮುಂದೆ ಸರಳವಾಗಿ ತಯಾರಾಗಿ ಬಂದಿದ್ದ ಆರಾಧ್ಯ ಅಪ್ಸರೆಯಂತೆ ನಿಂತಿದ್ದಳು. ಅವಳನ್ನು ನೋಡಿದ ಮೊದಲ ನೋಟದಲ್ಲಿ ಕಳೆದು ಹೋಗಿದ್ದನು ಅವಿನ್. ಮುಂದುವರಿಯುವುದು.